ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ mirle. ಸ್ನೇಹಿತರೆ, ಕೆಲವೊಂದು ತತ್ವಗಳು ಜೀವನವನ್ನು ಬದಲಾಯಿಸುತ್ತದೆ. ಹೌದು ಆತ್ಮೀಯರೇ, ಮನುಷ್ಯನ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ಆಗಬೇಕಾದರೆ ಹಿರಿಯರು ಹೇಳಿದ ಅನುಭವದ ನುಡಿಗಳಿಂದ, ಸಾಧು ಸಂತರ ಹಿತವಚನಗಳಿಂದ, ಹಾಗೆಯೇ ಶ್ರೀಕೃಷ್ಣನ ಭಗವದ್ಗೀತೆಯಲ್ಲಿ ಭಗವದ್ಗೀತೆಯನ್ನು ಓದುವುದರಿಂದ, ಅರ್ಥ ಮಾಡಿಕೊಳ್ಳುವುದರಿಂದ ವ್ಯಕ್ತಿಯ ಎಲ್ಲ ರೀತಿಯ ದುಃಖಗಳು, ನೋವುಗಳು ದೂರವಾಗುತ್ತವೆ. ಅಲ್ಲದೆ ಭಗವದ್ಗೀತೆಯು ನಮಗೆ ಬದುಕುವ ಕಲೆಯನ್ನು ಕಲಿಸುತ್ತದೆ. ಶ್ರೀಕೃಷ್ಣರು ಭಗವದ್ಗೀತೆಯಲ್ಲಿ ಹೇಳಿರುವ ಈ ತತ್ವಗಳು ನಮ್ಮ ಜೀವನವನ್ನೇ ಬದಲಾಯಿಸುತ್ತವೆ. ಆ ತತ್ವಗಳು ಯಾವುವು ಎಂಬುದನ್ನು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಸ್ನೇಹಿತರೆ, ಕೋಪವನ್ನು ಬಿಡಬೇಕು. ಹೌದು, ಮನುಷ್ಯನ ಮನಸ್ಸು ಕೋಪದಿಂದ ಸಾಯುತ್ತದೆ. ಅಂದರೆ ಅವನು ಮೂರ್ಖನಾಗುತ್ತಾನೆ. ಇದರಿಂದಾಗಿ ಸ್ಮರಣೆಯು ಗೊಂದಲಕ್ಕೊಳಗಾಗುತ್ತದೆ. ನೆನಪಿನ ಭ್ರಮೆಯಿಂದ ಮನುಷ್ಯನ ಬುದ್ಧಿ ನಾಶವಾಗುತ್ತದೆ ಮತ್ತು ಬುದ್ಧಿ ನಾಶವಾದಾಗ ಮನುಷ್ಯತ್ವವನ್ನು ತಾನೇ ನಾಶ ಮಾಡಿಕೊಳ್ಳುತ್ತಾನೆ. ಹಾಗಾಗಿ ಕೋಪವನ್ನು ಬಿಟ್ಟು ಬಿಡಿ. ಸಾವಿನ ಭಯ ಸಾವಿಗಿಂತಲೂ ದೊಡ್ಡದು. ಯಾರೂ ಸಾಯುವುದಿಲ್ಲ ಮತ್ತು ಯಾರೂ ಕೊಲ್ಲುವುದೂ ಇಲ್ಲ. ಎಲ್ಲವೂ ಕೇವಲ ಸಾಧನಗಳು. ಎಲ್ಲ ಜೀವಿಗಳು ಹುಟ್ಟುವ ಮೊದಲು ದೇಹವಿಲ್ಲದೆಯೇ ಇದ್ದವು. ಸತ್ತ ನಂತರ ದೇಹವಿಲ್ಲದೆಯೇ ಹೋಗುತ್ತದೆ. ದೇಹ ಕೇವಲ ಕ್ಷಣಿಕ ಮಾತ್ರ. ಹಾಗಾದರೆ ಅವುಗಳಿಗೇಕೆ ಏಕೆ ಶೋಕಿಸುತ್ತೀರಿ ಎಂದು ಶ್ರೀಕೃಷ್ಣರು ಪ್ರಶ್ನಿಸುತ್ತಾರೆ. ಕೆಲವರು ಬೇಗ ಸಾಯುತ್ತಾರೆ, ಮತ್ತು ಕೆಲವರು ತಡವಾಗಿ ಸಾಯುತ್ತಾರೆ. ಸಾವಿಗೆ ಹೆದರಬಾರದು. ಎಲ್ಲರೂ ಒಂದಲ್ಲ ಒಂದು ದಿನ ಸಾಯಲೇಬೇಕೆಂದು ಶ್ರೀಕೃಷ್ಣರು ಹೇಳಿದ್ದಾರೆ. ಆತ್ಮವು ಅಮರ. ಆತ್ಮವನ್ನು ಆಯುಧಗಳಿಂದ ಕತ್ತರಿಸಲಾಗುವುದಿಲ್ಲ ಅಥವಾ ಬೆಂಕಿ ಅದನ್ನು ಸುಡುವುದಿಲ್ಲ. ನೀರಿಗೆ ಅದನ್ನು ನೆನೆಸಲು ಸಾಧ್ಯವೇ ಇಲ್ಲ. ಗಾಳಿಗೆ ಅದನ್ನು ಒಣಗಿಸಲಾಗುವುದಿಲ್ಲ. ಸಾವು ಕೇವಲ ದೇಹಕ್ಕೆ, ಆತ್ಮಕ್ಕಲ್ಲ ಎಂದು ನಂಬಿದವರು ಪುನರ್ಜನ್ಮವನ್ನು ಪಡೆಯುತ್ತಾರೆ. ಅಂತಹ ಜನರು ಮಾತ್ರ ನಿಜವಾದ ಮಾರ್ಗವನ್ನು ಕಂಡುಕೊಳ್ಳುತ್ತಾರೆ.
ಮುಂದಿನೆಯದು, ಯಾರೂ ನಮ್ಮವರಲ್ಲ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನಿಗೆ, ಓ ಅರ್ಜುನ, ನೀನು ಮತ್ತು ನಾನು ಎಷ್ಟು ಜನ್ಮಗಳನ್ನು ತೆಗೆದುಕೊಂಡಿದ್ದೇವೆ ಎಂದು ಹೇಳುತ್ತಾರೆ. ನೀವು ಇಂದು ನಿಮ್ಮದು ಎಂದು ಪರಿಗಣಿಸುತ್ತಿರುವುದು ನಿನ್ನ ಹಿಂದಿನ ಜನ್ಮದಲ್ಲಿ ಅದು ನಿನ್ನದಲ್ಲ. ನಿನಗೂ ನನಗೂ ಅನೇಕ ಜನ್ಮಗಳಿವೆ. ಆ ಎಲ್ಲ ಜನ್ಮಗಳ ಬಗ್ಗೆ ನನಗೆ ತಿಳಿದಿದೆ, ಆದರೆ ನಿಮಗೆ ಮಾತ್ರ ತಿಳಿದಿಲ್ಲ. ಮುಂದಿನೆಯದು, ಕರ್ಮದ ಮೇಲೆ ನಿಮಗೆ ನಂಬಿಕೆ ಇರಲಿ. ನಿಮಗೆ ಕರ್ಮದ ಮೇಲೆ ಮಾತ್ರ ಹಕ್ಕು, ಆದರೆ ಕರ್ಮದ ಫಲದಲ್ಲಿ ಎಂದಿಗೂ ಇಲ್ಲ. ಆದ್ದರಿಂದ ಫಲಕ್ಕಾಗಿ ಕರ್ಮವನ್ನು ಮಾಡಬೇಡಿ ಮತ್ತು ಕರ್ಮವನ್ನು ಮಾಡಬೇಕೆನ್ನುವ ಮನಸ್ಸಿಂದ ಮಾಡಿ. ಯಾರ ಮನಸ್ಸು ತನ್ನ ಹಿಡಿತದಲ್ಲಿ ಇದೆಯೋ, ಯಾರು ಜೀವಂತವಾಗಿ ಮತ್ತು ಶುದ್ಧವಾದ ಆತ್ಮಸಾಕ್ಷಿಯನ್ನು ಹೊಂದಿರುತ್ತಾರೋ ಮತ್ತು ಯಾರ ಆತ್ಮವು ಎಲ್ಲ ಜೀವಿಗಳ ಆತ್ಮವಾಗಿದೆಯೋ ಅಂತಹ ಕರ್ಮಯೋಗಿಯು ಕೆಲಸ ಮಾಡುವಾಗಲೂ ಭೋಗದ ಬಗ್ಗೆ ಆಸೆ ಪಡುವುದಿಲ್ಲ. ಕ್ರಿಯೆಗಳು ದಕ್ಷತೆಯನ್ನು ಯೋಗ ಎಂದು ಕರೆಯುತ್ತಾರೆ, ನಿಜ ಅಲ್ವೇ? ಮುಂದಿನದು ನರಕದ ದ್ವಾರ. ಕಾಮ, ಕ್ರೋಧ ಮತ್ತು ದುರಾಸೆ ಈ ಮೂರೂ ವಿಧದ ನರಕದ ದ್ವಾರಗಳು ಆತ್ಮಗಳ ನಾಶಕ್ಕೆ ಕಾರಣವಾಗಬಹುದು. ಆದ್ದರಿಂದ ಈ ಮೂರನ್ನು ತ್ಯಜಿಸಬೇಕು. ಆಗ ಆತ್ಮವು ನಮ್ಮ ಮಾತನ್ನು ಕೇಳಲು ಪ್ರಾರಂಭಿಸುತ್ತದೆ. ಹಾಗೆ ಶ್ರೀಕೃಷ್ಣರು ಭಗವದ್ಗೀತೆಯಲ್ಲಿ ಹೇಳುತ್ತಾರೆ. ಮುಂದಿನೆಯದು, ಅತಿಯಾದ ಚಿಂತೆಯನ್ನು ತೊರೆಯಿರಿ. ನೀವು ಅನುಪಯುಕ್ತ ವಸ್ತುಗಳ ಬಗ್ಗೆ ಏಕೆ ಚಿಂತಿಸುತ್ತೀರಿ? ನೀವು ಯಾರಿಗೆ ಭಯಪಡುತ್ತೀರಿ ಮತ್ತು ನೀವು ಯಾರನ್ನು ಕೊಲ್ಲಬಲ್ಲರು? ಆತ್ಮ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಅದು ಒಳ್ಳೆಯದಕ್ಕೆ ಆಯಿತು. ಏನಾಗುತ್ತಿದೆಯೋ ಅದು ಒಳ್ಳೆಯದಕ್ಕೆ ನಡೀತದೆ. ಏನಾಗುತ್ತದೆಯೋ ಅದು ಒಳ್ಳೆಯದೇ ಆಗುತ್ತದೆ. ನಿನ್ನ ಭೂತಕಾಲದ ಬಗ್ಗೆ ಪಶ್ಚಾತ್ತಾಪ ಪಡಬೇಡ, ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ. ಪ್ರಸ್ತುತ ಪ್ರಸ್ತುತ ದಿನಗಳ ಬಗ್ಗೆ ಯೋಚನೆಯನ್ನು ಮಾಡಿ, ಎಲ್ಲವೂ ಒಳ್ಳೆಯದಾಗುತ್ತದೆ. ಮುಂದಿನದು, ಬಾಂಧವ್ಯವೇ ದುಃಖಕ್ಕೆ ಕಾರಣ.
ಯಾವುದನ್ನು ತೆಗೆದುಕೊಂಡರೂ ಅದು ಈ ದೇವರಿಂದ ತೆಗೆದುಕೊಳ್ಳಲ್ಪಟ್ಟಿದೆ.
ನೀವು ಅಳಲು ನಿಮಗೆ ಏನಾಯಿತು?
ಕೊಟ್ಟಿದ್ದನ್ನು ಕೊಟ್ಟರು.
ಕೊರಗಲು ನೀವು ಏನನ್ನು ತಂದಿದ್ದೀರಿ?
ಬರಿಗೈಲಿ ಬಂದಿರುವೆ, ಬರಿಗೈಲೇ ಹೋಗಬೇಕು.
ನೀವು ಕಳೆದುಕೊಂಡಿದ್ದಾದರೂ ಏನನ್ನ? ನೀವು ಏನನ್ನ ಉತ್ಪಾದಿಸುತ್ತೀರಿ?
ಇಂದು ನಿನ್ನದು, ನಿನ್ನೆ ಬೇರೆಯವರದು, ನಾಳೆ ಮರುದಿನ ಬೇರೆಯವರಿಗೆ ಸೇರುತ್ತದೆ.
ಇಲ್ಲಿಂದ ಕೊಂಡೊಯ್ಯಲು ನೀವು ಏನನ್ನೂ ತರಲಿಲ್ಲ. ಏನೇ ಕೊಟ್ಟರೂ ಇಲ್ಲಿ ಮಾತ್ರ ಕೊಡಲಾಗಿದೆ.
ಇದು ನಿಮ್ಮದು ಎಂದು ಯೋಚಿಸುವ ಬಗ್ಗೆ ನೀವು ಆಕರ್ಷಿತರಾಗಿದ್ದೀರಿ. ಈ ಸುಖವೇ ನಿನ್ನ ದುಃಖಕ್ಕೆ ಕಾರಣ, ನಿಜವಲ್ಲವೇ? ಮುಂದಿನದು, ಬದಲಾವಣೆಯನ್ನು ಅರ್ಥೈಸಿಕೊಂಡು ಬದುಕಿ.
ಅಲ್ವಾ? ಬದಲಾವಣೆಯು ಪ್ರಪಂಚದ ನಿಯಮವಾಗಿದೆ. ನೀವು ಏನನ್ನು ಸಾವು ಎಂದು ಭಾವಿಸುತ್ತೀರೋ ಅದುವೇ ಜೀವನ. ಒಂದು ಕ್ಷಣದಲ್ಲಿ ನೀವು ಕೋಟಿಗಳ ಒಡೆಯರಾಗುತ್ತೀರಿ, ಇನ್ನೊಂದು ಕ್ಷಣದಲ್ಲಿ ನೀವು ಬಡವರಾಗುತ್ತೀರಿ. ಈ ದೇಹವು ನಿಮ್ಮದಲ್ಲ, ನೀವು ಈ ಭೂಮಿಗೆ ಸೇರಿದವರಲ್ಲ. ಇದು ಬೆಂಕಿ, ನೀರು, ಗಾಳಿ, ಭೂಮಿ, ಆಕಾಶದಿಂದ ಮಾಡಲ್ಪಟ್ಟಿದೆ ಮತ್ತು ಅದು ಇದರಲ್ಲಿ ವಿಲೀನಗೊಳ್ಳುತ್ತದೆ. ಆದರೆ ಆತ್ಮವು ಸ್ಥಿರವಾಗಿಯೇ ಇರುತ್ತದೆ. ಹಾಗಾಗಿ ಮುಂದಿನದನ್ನು ಚಿಂತಿಸುವುದರಿಂದ ಪ್ರಯೋಜನವಿಲ್ಲ. ಆಶ್ರಯ ಪಡೆಯಿರಿ. ನೀವು ಏನನ್ನು ಮಾಡಿದರೂ ಅದನ್ನು ದೇವರಿಗೆ ಅರ್ಪಿಸಬೇಕು. ಇದು ಅತ್ಯುತ್ತಮ ಬೆಂಬಲವಾಗಿದೆ. ಅದರ ಬೆಂಬಲವನ್ನು ತಿಳಿದಿರುವವನು ಯಾವಾಗಲೂ ಭಯ, ಚಿಂತೆ ಮತ್ತು ದುಃಖದಿಂದ ಮುಕ್ತನಾಗಿರುತ್ತಾನೆ. ನೀವು ಏನನ್ನು ಮಾಡಿದರೂ ದೇವರಿಗೆ ಅರ್ಪಿಸಿ. ಇದನ್ನು ಮಾಡುವುದರಿಂದ ನೀವು ಯಾವಾಗಲೂ ಜೀವನದಲ್ಲಿ ವಿಮೋಚನೆಯ ಸಂತೋಷವನ್ನು ಅನುಭವಿಸುತ್ತೀರಿ. ಎಲ್ಲ ಧರ್ಮಗಳನ್ನು ತ್ಯಜಿಸಿ ದೇವರನ್ನು ಆಶ್ರಯಿಸಿ. ನಿಜವಲ್ಲವೇ? ಮುಂದಿನ ತತ್ವ ನಂಬಿಕೆ. ಮನುಷ್ಯನು ತನ್ನ ನಂಬಿಕೆಯಿಂದ ಸೃಷ್ಟಿಸಲ್ಪಟ್ಟಿದ್ದಾನೆ. ಅವನು ನಂಬುವಂತೆ ಅವನು ಆಗುತ್ತಾನೆ. ಸದಾ ಸಂದೇಹ ಪಡುವವನಿಗೆ ಸುಖ ಇಹಲೋಕದಲ್ಲಿಯೂ ಇಲ್ಲ, ಪರಲೋಕದಲ್ಲಿಯೂ ಇರುವುದಿಲ್ಲ. ಯಾರು ಯಾವುದೇ ದೇವತೆಯನ್ನು ನಂಬಿಕೆಯಿಂದ ಪೂಜಿಸಲು ಇಚ್ಛಿಸುತ್ತಾರೋ ನಾನು ಆ ದೇವರಲ್ಲಿ ಆ ನಂಬಿಕೆಯನ್ನು ಬಲಪಡಿಸುತ್ತೇನೆ. ಈ ಮಾತನ್ನು ಶ್ರೀಕೃಷ್ಣರು ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಈ ಎಲ್ಲ ತತ್ವಗಳು ಬದಲಾವಣೆಗೆ ಒಂದು ಮಾರ್ಗಸೂಚಿಯಾಗಿದೆ. ಒಳ್ಳೆಯದನ್ನು ನೆನೆಯೋಣ, ಒಳ್ಳೆಯದನ್ನು ಬಯಸೋಣ. ಧನ್ಯವಾದಗಳು. ಹರೇ ಕೃಷ್ಣ.